ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಬಂದಿದ್ದೀವಿ ಕರ್ನಾಟಕದ ಐತಿಹಾಸಿಕ ಸ್ಥಳಗಳಾದಂತಹ ಬಾದಾಮಿ, ಐಹೊಳೆ ಹಾಗೆ ಪಟ್ಟದಕಲ್ಲಿಗೆ. ಇವತ್ತು ನಾನು ಈ ಒಂದು ಮೂರು ಸ್ಥಳಗಳ ಇತಿಹಾಸ ಹಾಗೆ ಇದರ ಒಂದು ವೈಶಿಷ್ಟ್ಯತೆಯನ್ನು ತಿಳಿಸಿಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಪಡ್ತೀನಿ. ನಮ್ಮೆಲ್ಲರಿಗೂ ಗೊತ್ತೇ ಇದೆ ಬಾದಾಮಿಯು ಚಾಲುಕ್ಯರ ಒಂದು ರಾಜಧಾನಿಯಾಗಿತ್ತು ಅಂತ. ಹಾಗೆ ಇದಕ್ಕೆ ವಾತಾಪಿ ಅನ್ನೋ ಒಂದು ಹೆಸರಿನಿಂದಲೂ ಸಹ ಕರೀತಾ ಇದ್ರು. ಹಾಗೆ ಇಲ್ಲಿ ಒಟ್ಟು 4 ವಿಶಿಷ್ಟವಾದಂತಹ ಗುಹೆಗಳನ್ನು ನಾವು ಕಾಣಬಹುದಾಗಿದೆ. ಹಾಗೆ ಈ ಒಂದು ಗುಹೆಗಳನ್ನು ರಾಜನಾದಂತಹ ಮಂಗಳೇಶನ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಲಾಗುತ್ತದೆ. ಈ ಒಂದು 4 ಗುಹೆಗಳು ಸಹ ಮಲಪ್ರಭಾ ನದಿಯ ದಡದಲ್ಲಿದೆ. ಈಗ ನೋಡಿ, ನಾವು ಗುಹೆಯ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ನಾನೀಗ ತೋರಿಸ್ತಾ ಇರೋದು ನಿಮಗೆ ಮೊದಲನೆಯ ಗುಹೆ. ಈ ಒಂದು ಗುಹೆ ಕ್ರಿಸ್ತಶಕ 550ರಲ್ಲಿ ಇದನ್ನು ನಿರ್ಮಿಸಲಾಗಿದೆ ಅಂತ ಹೇಳಲಾಗ್ತದೆ. ನೋಡಿ, ಈ ಒಂದು ಗುಹೆ ಈಶ್ವರನಿಗೆ ಅರ್ಪಿತವಾಗಿದೆ. ನೋಡಿ, ಇಲ್ಲಿ ನಾವು ತೆರೆದ ಮುಖಮಂಟಪ ಹಾಗೆ ಕಂಬಗಳಿಂದ ಕೂಡಿದಂತಹ ಸಭಾಮಂಟಪ ಹಾಗೆ ಗರ್ಭಗೃಹವನ್ನು ಸಹ ನಾವಿಲ್ಲಿ ಕಾಣಬಹುದು. ನೋಡಿ, ಇಲ್ಲಿ ಏನು ಚಾವಣಿ ಇದೆ ಅಲ್ಲ, ಇಲ್ಲಿ ನಾಗರಾಜನ ಶಿಲ್ಪವನ್ನ ಸುರುಳಿ ಆಕಾರದಲ್ಲಿ ಕೆತ್ತಲಾಗಿದೆ. ಹಾಗೆ ನಾನೀಗ ಒಳಗೋಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದನ್ನ ಆ ಶತಮಾನದಲ್ಲೇ ಯಾವ ರೀತಿ ಕೆತ್ತಿದ್ದಾರೆ ಅಂತ ಹೇಳಿ ಎಲ್ಲ ಕೂಡ ಸೂಕ್ಷ್ಮ ಕೆತ್ತನೆಗಳಾಗಿದೆ. ನೋಡಿ, ಇದು ಶಿವನಿಗೆ ಅರ್ಪಿತವಾಗಿರೋದ್ರಿಂದ ಇಲ್ಲಿ ನಾವು ಶಿವನ ಲಿಂಗವನ್ನು ಸಹ ಕಾಣಬಹುದು. ಇಲ್ಲಿ ನಾವು ಬಲಭಾಗದಲ್ಲಿ ಅರ್ಧನಾರೀಶ್ವರ ಹಾಗೆ ಎಡಭಾಗದಲ್ಲಿ ಹರಿಹರರ ಒಂದು ದೊಡ್ಡ ವಿಗ್ರಹಗಳನ್ನು ನೋಡಬಹುದು. ಹಾಗೆ ಇಲ್ಲಿ ನಾವು ಸುಂದರವಾಗಿರುವಂತಹ ನಟರಾಜ ಶಿವನ ವಿಗ್ರಹವನ್ನು ಸಹ ನಾವು ನೋಡಬಹುದು. ಹಾಗೆ ಇದರ ಶಿಲ್ಪಿಗಳು ಆಯ್ಚ ಸ್ವಾಮಿ ಮತ್ತೆ ಕಲ್ಕುಟ್ಟಿ ಅಂತ.
ಈಗ ನೋಡಿ, ನಾನು ಎರಡನೇ ಗುಹೆಯ ಹತ್ತಿರ ಬಂದಿದ್ದೀನಿ. ನಿಮಗೆ ಮೇಲಿಂದ ತೋರಿಸ್ತಾ ಇದ್ದೀನಿ ಕೆಳಗೆ ವ್ಯೂ ಯಾವ ರೀತಿ ಇದೆ ಅಂತ ಹೇಳಿ. ಇದು ಎರಡನೇ ಗುಹೆಯಾಗಿದೆ. ಈ ಒಂದು ಗುಹೆ ವಿಷ್ಣುವಿಗೆ ಅರ್ಪಿತವಾಗಿದೆ. ಹಾಗೆ ಇದು ಕೂಡ ನೋಡೋದಕ್ಕೆ ಒಂದನೇ ಗುಹೆ ಥರನೇ ಇದೆ. ಹಾಗೆ ಇಲ್ಲಿ ನಾವು ದ್ವಾರಪಾಲಕರ ವಿಗ್ರಹಗಳನ್ನು ನಾವು ನೋಡಬಹುದು. ಹಾಗೆ ಚಾವಣಿಯಲ್ಲಿ ಮೀನುಗಳಿಂದ ಚಕ್ರ ಮತ್ತು ಸ್ವಸ್ತಿಕಗಳ ಕೆಲವು ಕೆತ್ತನೆಗಳನ್ನು ಸಹ ನಾವು ನೋಡಬಹುದಾಗಿದೆ. ಇದರ ವೈಶಿಷ್ಟ್ಯತೆ ಏನು ಅಂತಂದರೆ, ಇದು ಎಲ್ಲೋರ ಮತ್ತು ಎಲಿಫ್ಯಾಂಟಾ ಗುಹೆಗಳ ಮಾದರಿಯಲ್ಲೇ ಈ ಒಂದು ಗುಹೆ ಇದೆ ಅಂತ ಹೇಳ್ಬೋದು. ನೋಡಿ, ಈ ಒಂದು ಗುಹೆಯ ಶಿಲ್ಪಿಗಳು ವಚ್ಚ, ಬುರು ಮತ್ತು ದುಟ್ಟೋಜರ ಅನ್ನುವಂತಹ ಶಿಲ್ಪಿಗಳು ಇದನ್ನ ಕೆತ್ತಿದ್ದಾರೆ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಕಲ್ಲು, ಇಲ್ಲಿ ಯಾವ ರೀತಿ ದೇವಸ್ಥಾನವನ್ನು ಅವರು ನಿರ್ಮಿಸಿದ್ದಾರೆ. ನಿಜವಾಗ್ಲೂ ಅದ್ಭುತ ಅನ್ಸುತ್ತೆ ನೋಡ್ತಾ ಇದ್ರೆ. ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ಇದೆ ಅಂದರೆ ಇದು ನಮಗೆ ನಿಜವಾಗ್ಲೂ ಹೆಮ್ಮೆ. ಈ ಥರ ಐತಿಹಾಸಿಕ ಸ್ಥಳಗಳಿಗೆ ಹೋದಾಗ ನಮಗೆ ಹೆಮ್ಮೆ ಅನಿಸುತ್ತೆ, ಅಂದರೆ ಅವರು ಯಾವ ರೀತಿ ನಿರ್ಮಾಣ ಮಾಡಿರ್ಬೋದು ಇದನ್ನು ಅಂತ ಹೇಳಿ. ನೋಡಿ, ಇವಾಗ ನಾವು ಮೂರನೇ ಗುಹೆಯ ಹತ್ರ ಬಂದ್ವಿ. ಈ ಗುಹೆಯು ಕೂಡ ನೋಡೋದಕ್ಕೆ ಥೇಟ್ ಒಂದು ಮತ್ತು ಎರಡನೇ ಗುಹೆ ಥರಾನೇ ಕಾಣಿಸಿದ್ರು, ಆದರೆ ಇದು ತುಂಬ ವಿಶಾಲವಾದಂತಹ ಒಂದು ಮುಖಮಂಟಪವನ್ನು ಇಲ್ಲಿ ಹೊಂದಿದೆ. ಈ ಗುಹೆಯನ್ನ ಮಂಗಳೇಶನು ತನ್ನ ತಮ್ಮನ ಆಳ್ವಿಕೆಯಲ್ಲಿ ಇದನ್ನ ಮಹಾವಿಷ್ಣುವಿಗೆ ಅರ್ಪಿತವನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡಿ, ಎಡಭಾಗದಲ್ಲಿ ಅಷ್ಟಭುಜ ವಿಷ್ಣುವಿನ ಒಂದು ಕೆತ್ತನೆಯನ್ನ ಕಾಣ್ಬೋದು. ಹಾಗೆ ಬಲಭಾಗದಲ್ಲಿ ಹರಿಹರ ಮತ್ತೆ ನರಸಿಂಹ, ವಾಮನ, ತ್ರಿವಿಕ್ರಮ ಶಿಲ್ಪಗಳನ್ನು ಸಹ ನಾವು ಕಾಣಬಹುದಾಗಿದೆ. ಹಾಗೆ ಇಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿರುವಂತಹ ತೊಲೆಗಳಲ್ಲಿ ಮಹಾಭಾರತ ಮತ್ತೆ ಪುರಾಣಗಳಲ್ಲಿ ನಾವು ಕೇಳಿದ್ವಲ್ಲ ಸಮುದ್ರ ಮಂಥನ, ಹಾಗೆ ಶ್ರೀಕೃಷ್ಣನ ಸಾಧನೆಗಳನ್ನು ಸಹ ಇಲ್ಲಿ ಚಿತ್ರಿಸಲಾಗಿದೆ. ನೋಡಿ, ಈಗ ನಾನು ಒಳಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಅದ್ಭುತವಾಗಿ ಇದನ್ನು ನಿರ್ಮಿಸಿದ್ದಾರೆ ಅಂದರೆ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಇಲ್ಲಿ ವಿಷ್ಣು, ಶಿವ, ಇಂದ್ರ, ವರುಣ, ಬ್ರಹ್ಮ ಹಾಗೆ ಯಮನನ್ನು ಸಹ ಇಲ್ಲಿ ಚಿತ್ರಿಸಿದ್ದಾರೆ. ಇಲ್ಲಿ ಇದರ ಶಿಲ್ಪಿಗಳು ಕೋಳಿ ಮಂಚಿ ಹಾಗೆ ಸಿಂಗಿ ಮಂಚಿ ಹಾಗೆ ಆಜು ಆಚಾರ ಸಿದ್ಧಿ ಅನ್ನುವಂಥವ್ರು ಇದನ್ನು ಕೆತ್ತಿದ್ದಾರೆ.
ಮೆಟ್ಲು ಹತ್ಕೊಂಡು ಬರೋಷ್ಟೊಳಗೆ ತುಂಬಾ ಸುಸ್ತಾಗೋಯ್ತು. ಹಸ್ಬೆಂಡ್ಗೂ ಸುಸ್ತಾಗ್ಬಿಡ್ತು. ಅವರು ಕೂಡ ಕೂತಿದ್ದಾರೆ. ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ.
ನೋಡಿ, ಇಲ್ಲಿ ಮೇಲೆ ಎಲ್ಲ ಯಾವ ರೀತಿ ಸೂಕ್ಷ್ಮವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ. ಹಾಗೆ ನಾವು ಇಲ್ಲಿ ಕೆಳಗೆ ಕುಬ್ಜವಾಗಿರುವಂತಹ ಗಣಗಳನ್ನು ಸಹ ನಾವು ನೋಡಬಹುದು. ಅದನ್ನು ಸಹ ಇಲ್ಲಿ ತುಂಬಾ ಚೆನ್ನಾಗಿ ಚಿತ್ರಿಸಿದ್ದಾರೆ.
ಈಗ ನಾವು ಬಂದಿರೋದು ನಾಲ್ಕನೇ ಗುಹೆ. ಇದು 7ನೇ ಶತಮಾನದ ಆರಂಭದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಹಾಗೆ ಇದಕ್ಕೆ ಜೈನ ಗುಹೆ ಅಂತಲೂ ಸಹ ಕರೀತಾರೆ. ಈ ನಾಲ್ಕು ಗುಹೆಗಳಲ್ಲಿ ಇದೇ ಅತ್ಯಂತ ಚಿಕ್ಕದಾಗಿರುವಂತಹ ಒಂದು ಗುಹೆ. ಇದರಲ್ಲೂ ಸಹ ತೆರೆದ ಮುಖಮಂಟಪ, ಅಂತರಾಳ, ಗರ್ಭಗೃಹವನ್ನು ಸಹ ನಾವು ನೋಡಬಹುದು. ಹಾಗೆ ಇಲ್ಲಿ ಮುಖಮಂಟಪದಲ್ಲಿ ಬಾಹುಬಲಿ ಪಾರ್ಶ್ವನಾಥರ ಶಿಲ್ಪಗಳನ್ನು ಸಹ ನಾವು ಕಾಣಬಹುದಾಗಿದೆ. ಈ ಒಂದು ಗುಹೆಯ ವಿಶೇಷ ಏನು ಅಂತ ಅಂದರೆ, ಈ ಗುಹೆ ಮೂಲಕ ಪೂರ್ವ ದಿಕ್ಕಿನಿಂದ ತಲುಪಲು ಹಾದಿ ಇತ್ತು ಅಂತ ಸಹ ತಿಳಿಸಲಾಗುತ್ತದೆ. ನೋಡಿ, ಇಲ್ಲಿ ಒಂದು ನದಿ ಇದೆ. ಈ ನದಿ ಎಷ್ಟು ಪ್ರಶಾಂತವಾಗಿದೆ ಅಂದರೆ ನಿಜವಾಗ್ಲೂ ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಈಗ ಮಧ್ಯಾಹ್ನ ಆಗಿರೋದ್ರಿಂದ ನಾವು ಊಟಕ್ಕೆ ಬಂದಿದ್ವಿ. ಊಟ ತುಂಬಾ ಚೆನ್ನಾಗಿತ್ತು. ಹಾಗೆ ಬಾದಾಮಿಯಲ್ಲಿ ಪ್ರಸಿದ್ಧವಾದಂತಹ ಬನಶಂಕರಿ ದೇವಾಲಯ ಇದೆ. ಅಲ್ಲಿಗೂ ಹೋಗಿ ಬರೋಣ ಅಂತ ನಾವು ಬಂದ್ವಿ. ನೋಡಿ, ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಜನ ಇದ್ದರು ಇವತ್ತು, ತುಂಬ ರಶ್ ಇತ್ತು. ದೇವಿದೊಂದು ದರ್ಶನವನ್ನು ಪಡ್ಕೊಂಡು ಹೋಗೋಣ ಅಂತ ನಾವು ಒಳಗೆ ಬಂದ್ವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ರಶ್ ಇದೆ ಅಂತ ಹೇಳಿ, ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡು ಪ್ರಸಾದವನ್ನು ತಗೊಂಡು ಹೊರಟ್ವಿ. ಈಗ ನಾವು ಪಟ್ಟದಕಲ್ಲಿಗೆ ಹೊರಟಿದ್ದೀವಿ. ಹಾಗೆ ಬಾದಾಮಿಯಿಂದ ಒಂದು 12 ಕಿಲೋಮೀಟರ್ ಇಲ್ಲಿ ಶಿವಯೋಗಿ ಮಠ ಅಂತ ಇತ್ತು. ಇಲ್ಲಿಗೂ ಕೂಡ ನಾವು ಬಂದ್ವಿ.
ಈಗ ನಾವು ಪಟ್ಟದಕಲ್ಲಿಗೆ ಬಂದ್ವಿ. ಇಲ್ಲಿ ಟಿಕೆಟನ್ನು ತಗೋತಾ ಇದ್ವಿ. ನೋಡಿ, ಇಲ್ಲಿ ಸ್ಕ್ಯಾನಿಂಗನ್ನು ಸಹ ಇಟ್ಟಿದ್ದಾರೆ. ಇದ್ರ ಮೂಲಕನೂ ಸಹ ನಾವು ಟಿಕೆಟನ್ನು ತಗೋಬೋದು. ಈ ದೇವಸ್ಥಾನಗಳು ಮಲಪ್ರಭಾ ನದಿಯ ದಡದಲ್ಲಿವೆ. ನೋಡಿ, ಇವಾಗ ನಾವು ಹೋಗ್ತಾ ಇದ್ದೀವಿ. ಈ ದೇವಸ್ಥಾನವು 7 ಮತ್ತು 8ನೇ ಶತಮಾನಗಳಲ್ಲಿ ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಇದು ಸಾಕ್ಷಿಯಾಗಿತ್ತು. ಹಾಗೆ ಇದರ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಈ ಒಂದು ದೇವಸ್ಥಾನ ವರ್ಲ್ಡ್ ಯುನೆಸ್ಕೋ ಹೆರಿಟೇಜ್ ಸೈಟ್ನಲ್ಲಿ ಕೂಡ ಒಂದಾಗಿದೆ. ನೋಡಿ, ಎಷ್ಟು ಹೆಮ್ಮೆ ಅನಿಸುತ್ತೆ ಅಲ್ವಾ? ಇದು ಪಟ್ಟದಕಲ್ಲಿನ ಮೊದಲನೆಯ ದೇವಸ್ಥಾನ. ಇದು ಕಾಡಸಿದ್ದೇಶ್ವರ ದೇವಸ್ಥಾನ ಅಂತ. ನೋಡಿ, ಇದು 8ನೇ ಶತಮಾನದಲ್ಲಿ ರಚನೆಯಾಗಿದೆ. ಹಾಗೆ ಇದು ನಾಗರ ಶೈಲಿಯಲ್ಲಿ ಇದನ್ನು ಕಟ್ಟಿದ್ದಾರೆ, ನೋಡ್ಬೋದು. ಹಾಗೆ ಇದರ ಒಳಗೆ ಶಿವಲಿಂಗವನ್ನು ಸಹ ಇರಿಸಲಾಗಿದೆ. ನೋಡಿ, ತುಂಬಾ ಸುಂದರವಾಗಿದೆ ದೇವಸ್ಥಾನ. ಇದು ಜಾಂಬುಲಿಂಗ ದೇವಸ್ಥಾನ ಅಂತ. ತುಂಬಾ ಸಿಂಪಲ್ ಆಗಿದೆ, ಹಾಗೆ ಸ್ಮಾಲ್ ಆಗಿದೆ ನೋಡಿ ಟೆಂಪಲ್. ಇಲ್ಲಿ ಒಳಗೆ ನಾವು ಶಿವನ ಲಿಂಗವನ್ನು ಸಹ ನಾವು ನೋಡ್ಬೋದು. ಹಾಗೆ ಅದರ ಎದುರುಗಡೆ ನೋಡಿ ಈ ದೇವಸ್ಥಾನ ಇದೆಯಲ್ಲ, ಇದು ಪಾಪನಾಥ ದೇವಸ್ಥಾನ. ಹಾಗೆ ಇದರ ಪಕ್ಕದಲ್ಲಿ ನೋಡಿ ಎಲ್ಲ ಚಿಕ್ಕ ಚಿಕ್ಕ ಕಲ್ಲುಗಳಿಂದ ನಿರ್ಮಾಣವನ್ನು ಮಾಡಿದ್ದಾರೆ, ಹೊಂಡದ ಥರ. ಹಾಗೆ ಇಲ್ಲಿ ನೋಡಿ ಸುಮಾರು ಕೆತ್ತನೆಗಳನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ ಸಣ್ಣ ಸಣ್ಣ ಕೆತ್ತನೆಗಳು. ಹಾಗೆ ಇದು ನಾನು ಹೇಳಿದ್ನಲ್ಲ ಆಗಲೇ ಪಾಪನಾಥ ದೇವಸ್ಥಾನ. ಇಷ್ಟು ಅದ್ಭುತವಾಗಿ ಕಲ್ಲಿನಿಂದ ಕಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇದು ಚಂದ್ರಶೇಖರ ದೇವಸ್ಥಾನ ನೋಡಿ. ಇದರ ಒಳಗೆ ನಾವು ಶಿವಲಿಂಗವನ್ನು ಕಾಣಬಹುದು. ಹಾಗೆ ಇದು ಸಂಗಮೇಶ್ವರ ದೇವಸ್ಥಾನ ನೋಡಿ. ಈ ದೇವಸ್ಥಾನವನ್ನು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಹಾಗೆ ಇಲ್ಲಿ ಒಂದು ಸಣ್ಣ ಕಥೆ ಇದೆ. ಅಂದರೆ ಈ ದೇವಸ್ಥಾನಕ್ಕೆ ಯಾಕೆ ಪಟ್ಟದಕಲ್ಲು ಅಂತ ಹೆಸರು ಬಂತು ಅಂತ ಅಂದರೆ, ಈ ದೇವಸ್ಥಾನದಲ್ಲಿ ರಾಜರು ಇಲ್ಲೇ ಸ್ನಾನವನ್ನು ಮಾಡಿ ತಮ್ಮ ಒಂದು ಪಟ್ಟಾಭಿಷೇಕವನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ರು. ಹಾಗೆ ಕಿರೀಟವನ್ನು ಸಹ ಧರಿಸ್ತಾ ಇದ್ರು ಅಂತ ಹೇಳಿ. ಪಟ್ಟದ ಕಲ್ಲು ಅಂದರೆ ಪಟ್ಟಾಭಿಷೇಕದ ಕಲ್ಲು ಅಂತ ಅರ್ಥ.
ನೋಡಿ, ತುಂಬಾ ಅದ್ಭುತವಾದಂತಹ ರಚನೆ. ಹಾಗೆ ಇಲ್ಲಿ 9 ಹಿಂದೂ ಮತ್ತು 1 ಜೈನ ದೇವಾಲಯ ಇರೋದನ್ನು ನಾವು ನೋಡಬಹುದು. ಹಾಗೆ ಏನು 9 ದೇವಸ್ಥಾನಗಳಿದಾವಲ್ಲ ಅದೆಲ್ಲ ಶಿವನಿಗೆ ಅರ್ಪಿತವಾಗಿದೆ ಅಂತ ಹೇಳ್ತಾರೆ. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಎಲ್ಲ ದೇವಸ್ಥಾನಗಳು. ಈಗ ನಾವು ಹೋಗ್ತಾ ಇರೋದು ವಿರೂಪಾಕ್ಷ ದೇವಾಲಯ. ನೀವು ನೋಡ್ತಾ ಇದ್ದೀರಾ, ಇದು ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಾಲಯ. ನೋಡಿ, ಇಲ್ಲಿ ಎಷ್ಟು ಸ್ಮಾಲ್ ಸ್ಮಾಲ್ ಕೆತ್ತನೆಗಳನ್ನು ಮಾಡಿದ್ದಾರೆ. ಆಗಿನ ಶತಮಾನದಲ್ಲೇ ಎಷ್ಟೊಂದು ಆರ್ಟಿಸ್ಟಿಕ್ ಆಗಿದ್ರು ಅಂತ ನೋಡಬಹುದು. ನೋಡಿ, ಪ್ರತಿಯೊಂದು ಕಲ್ಲನ್ನು ಕೂಡ ಎಷ್ಟು ವಿಭಿನ್ನವಾಗಿ ಕೆತ್ತಿದ್ದಾರೆ ಅಂತ ಹೇಳಿ. ಪ್ರತಿಯೊಂದಕ್ಕೂ ಒಂದೊಂದು ಅರ್ಥವಿದೆ ಇಲ್ಲಿ. ಈಗ ನೀವು ನೋಡ್ಬೋದು, ವಿರೂಪಾಕ್ಷ ದೇವಾಲಯದ ಮುಂದೆ ನೀವು ನಂದಿ ವಿಗ್ರಹವನ್ನು ಇಲ್ಲಿ ನೋಡಬಹುದು. ಹತ್ರ ಹೋಗ್ತೀನಿ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ನೋಡಿ, ಇದು ನಂದಿ ವಿಗ್ರಹ. ಇದು ವಿರೂಪಾಕ್ಷ ದೇವಾಲಯ ಅನ್ನಲ್ವಾ, ಅದರ ಆಪೋಸಿಟ್ ಇದೆ. ಈಗ ನಾವು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಆದರೆ ನಾನಿಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ವಿಡಿಯೋವನ್ನು ಇಲ್ಲಿ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ಐಹೊಳೆಗೆ ಭೇಟಿಯನ್ನು ನೀಡಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ಇದು ದುರ್ಗಾದೇವಿಯ ದೇವಸ್ಥಾನ. ಐಹೊಳೆಗೆ ಆಗಿನ ಕಾಲದಲ್ಲಿ ಆರ್ಯಪುರ ಅಂತಲೂ ಕರೀತಾ ಇದ್ರು, ಅಂದರೆ ಪಂಡಿತರ ಊರು ಅಂತ ಹೇಳಿ. ಐಹೊಳೆಯನ್ನು ಭಾರತೀಯ ಶಿಲ್ಪಕಲೆಯ ತೊಟ್ಟಿಲು ಅಂತಲೂ ಸಹ ಕರೀತಾರೆ. ಹಾಗೆ ಇಲ್ಲಿಗೆ ಐಹೊಳೆ ಅಂತ ಹೇಗೆ ಹೆಸರು ಬಂತು ಅಂತ ಅಂದರೆ ಒಂದು ಸಣ್ಣ ಕತೆ ಇದೆ. ಅದಕ್ಕೆ ರೇಣುಕಾದೇವಿಯ ಮಗನಾಗಿರುವಂತಹ ಪರಶುರಾಮ ಅವರು ಕ್ಷತ್ರಿಯರನ್ನು ಇಲ್ಲಿ ನಿರ್ನಾಮ ಮಾಡಿದಾಗ ಅವರ ಒಂದು ಪರಶು ಇರುತ್ತಲ್ವ, ಅದನ್ನು ಹೊಳೆಯಲ್ಲಿ ತೊಳಿತಾರಂತೆ. ಆಗ ಇಡೀ ಹೊಳೆ ರಕ್ತದ ರೀತಿಯಲ್ಲಿ ಕೆಂಪಾಗಿ ಕಾಣಿಸ್ತಾ ಇರುತ್ತಂತೆ. ಆಗ ಅಲ್ಲಿರುವಂತಹ ಮಹಿಳೆಯರು ಅದನ್ನು ನೋಡಿಬಿಟ್ಟು ಅಯ್ಯಯ್ಯೋ ಹೋಳಿ ಅಂತ ಅಂದ್ರಂತೆ. ಹಾಗಾಗಿ ಇಲ್ಲಿಗೆ ಐಹೊಳೆ ಅನ್ನುವಂತಹ ಒಂದು ಹೆಸರು ಬಂದಿದೆ ಅನ್ನೋ ಒಂದು ನಂಬಿಕೆ ಇದೆ ಇಲ್ಲಿ. ಹಾಗೆ ನೋಡಿ, ನಾನು ದೇವಸ್ಥಾನವನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಬಾದಾಮಿಯಿಂದ ಐಹೊಳೆ 35 ಕಿಲೋಮೀಟರ್ ದೂರ ಆಗುತ್ತೆ. ಹಾಗೆ ಇದು ಹಿಂದೂ ಮತ್ತು ಜೈನ ಹಾಗೆ ಬೌದ್ಧ ದೇವಾಲಯಗಳನ್ನು ಇಲ್ಲಿ ಒಳಗೊಂಡಿದೆ.
ಹಾಗೆ ಇಲ್ಲಿ ಹಿಂದೂ ದೇವಾಲಯ ಅಂದರೆ ಶಿವ, ವಿಷ್ಣು, ದುರ್ಗಾ ಮತ್ತು ಸೂರ್ಯ ದೇವತೆಗಳಿಗೆ ಅರ್ಪಿಸಲಾಗಿದೆ. ಹಾಗೆ ಜೈನ ದೇವಾಲಯ ಅಂದರೆ ಮಹಾವೀರ, ಪಾರ್ಶ್ವನಾಥ, ನೇಮಿನಾಥ, ಇತರ ಜೈನ ತೀರ್ಥಂಕರಗಳಿದ್ರಲ್ಲ ಅವರಿಗೆ ಇದನ್ನು ಸಮರ್ಪಿತವಾಗಿಸಿದೆ. ಇಲ್ಲಿರುವಂತಹ ಒಂದೊಂದು ದೇವಸ್ಥಾನಕ್ಕೂ ಅದರ ವಿಶಿಷ್ಟವಾದಂತಹ ಒಂದು ಮಹತ್ವವಿದೆ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಲಾಡ್ ಖಾನ್ ದೇವಸ್ಥಾನದ ಹತ್ತಿರ ಬಂದೆ. ಇದು ವಿಷ್ಣುವಿಗೆ ಸಮರ್ಪಿತವಾಗಿರುವಂತಹ ಒಂದು ದೇವಸ್ಥಾನ. ನೀವು ನೋಡ್ಬೋದು, ಇಲ್ಲಿ ಸುಮಾರು ದೇವಸ್ಥಾನಗಳಿದೆ ಇಲ್ಲಿ ಸುತ್ತಮುತ್ತ. ಸೊ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.